ನಮಸ್ಕಾರ ನನ್ನ ಆತ್ಮೀಯ ಸಹೃದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಸುಖವಾಗಿ ಸಂತೋಷವಾಗಿರಬೇಕು ಅನ್ನೋದೇ ನನ್ನ ನಿಷ್ಕಲ್ಮಶ ಪ್ರಾರ್ಥನೆ. ಇವತ್ತಿನ ವಿಷಯ ಪರಮ ಶ್ರೇಷ್ಠವಾದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಕ್ಷಿಪ್ರ ಪ್ರಸಾದಿನಿ varahi ಅಮ್ಮನವರನ್ನ ಆಕರ್ಷಿಸೋ ಸುಲಭ ಗೌಪ್ಯ ಪ್ರಕ್ರಿಯೆ. ನಮ್ಮ ಈ ಚಾನೆಲ್ನ 46, 47, 48, 49, 50ನೇ ಎಪಿಸೋಡ್ಗಳನ್ನು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಇದ್ಯಾವುದೋ ಕಟ್ಟುಕತೆ ಅಲ್ಲ, ನನ್ನ ಜೀವನದಲ್ಲಿ ನಡೆದ ಸ್ವಲ್ಪವೂ ಸುಳ್ಳಿರದ ಸತ್ಯಕಥೆ ಅಂತ. ನಾನು ಆ ತಾಯಿಯನ್ನು ಎಷ್ಟು ಆರಾಧಿಸ್ತೀನಿ ಅಂದರೆ, ನಾನು ಮಾಡೋ ಕೆಲಸನ, ನಾನು ಮಾತಾಡೋ ಪ್ರತಿಯೊಂದು ಮಾತುಗಳನ್ನು ಆ ಮಹಾಶಕ್ತಿ ಕೇಳಿಸ್ಕೊಂಡು ನೋಡ್ತಾನೇ ಇರ್ತಾರೆ ಅನ್ನೋ ಅನನ್ಯ ಅಖಂಡ ದೀಕ್ಷೆ ನನ್ನದು. ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ನನ್ನ ಜೀವನದಲ್ಲಿ ಸುಮಾರು 25ಕ್ಕೂ ಹೆಚ್ಚು ದೇವರ ಅನುಷ್ಠಾನಗಳನ್ನು ಮಾಡಿದ್ದೇನೆ. ಕೆಲವು ದೇವತೆಗಳನ್ನು ಒಲಿಸ್ಕೊಂಡಿದ್ದೀನಿ. ಆದರೆ ಅವರುಗಳನ್ನು ಒಲಿಸ್ಕೊಳ್ಳೋದಕ್ಕೆ ಹಲವಾರು ವರ್ಷಗಳೇ ಬೇಕಾಯಿತು. ಆ ದೇವತೆಗಳ ಸಾಧನೆ ಅನುಷ್ಠಾನಗಳನ್ನು ಮಾಡಿದವ್ರಿಗೆ ಗೊತ್ತು ಅದರ ಶ್ರದ್ಧೆಯ ಶ್ರಮ ಏನು ಅಂತ. ಆದರೆ ಈ ಮಹಾತಾಯಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯ ಪ್ರೀತಿಯ ಆಶೀರ್ವಾದವನ್ನು ಪಡೆಯೋದು ಅತ್ಯಂತ ಸುಲಭ. ನೀವು ಮನೆಯಲ್ಲೇ ಕೂತ್ಕೊಂಡು ಇಂತಹ ಗೌಪ್ಯ ಮಾಹಿತಿಯನ್ನು ಸುಲಭವಾಗಿ ತಿಳ್ಕೊಳ್ತಾ ಇರೋದು ನಿಮ್ಮ ಯಾವುದೋ ಜನ್ಮದ ಸುಕೃತವೇ ಸರಿ ಅಲ್ವಾ? ಇದೇ ತಿಂಗಳ ಜುಲೈ 6ನೇ ತಾರೀಕಿನಿಂದ 9 ದಿನಗಳ ಕಾಲ ಬರೋ ಗುಪ್ತ ನವರಾತ್ರಿಯಲ್ಲಾಗಲಿ ಅಥವಾ ಪ್ರತಿ ತಿಂಗಳು ಬರೋ ಪಂಚಮಿಯಿಂದ 9 ದಿನವಾಗಲಿ, ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಮಣ, ಗ್ರಹಣದ ಪರ್ವ ದಿನಗಳಾಗಲಿ ಈ ದೀಕ್ಷಾ ಅನುಷ್ಠಾನ ಮಾಡಬಹುದು. ಇದನ್ನು ನಾನು ಮಾಡಿದ ನಂತರ ನಮ್ಮ ಶಿಷ್ಯಂದರು ಮಾಡಿದ ದೀಕ್ಷೆ ಇದು. ಮೊದಲಿಗೆ ಆಚಮನ, ಪ್ರಾಣಾಯಾಮ, ಸಂಕಲ್ಪ ಮಾಡಿಕೊಳ್ಬೇಕು. ಆಚಮನ, ಪ್ರಾಣಾಯಾಮ, ಸಂಕಲ್ಪ ಹೇಗೆ ಮಾಡೋದು ಅಂತ ಗೊತ್ತಾಗದೆ ಹೋದರೆ ನಮ್ಮ ಚಾನಲ್ನ 60ನೇ ಎಪಿಸೋಡ್ನ ನೋಡಿ. ಹಾಗೆ ನಿಮ್ಮ ಮನೆಯಲ್ಲಿನ ಎಲ್ಲ ದೇವತೆಗಳನ್ನು ಪೂಜೆ ಮಾಡಿದ ನಂತರ ಆ ಮಹಾ ದಿಗ್ವಿಜಯ ಪ್ರಿಯೆ varahi ಮಾತರ ಫೋಟೋ ಇಟ್ಕೊಂಡು ಪೂಜೆ ಪ್ರಾರಂಭ ಮಾಡಿ. ದೇವಿಯ ಪ್ರತಿಮೆ ಅಥವಾ ಚಕ್ರ ಬೇಡ. ಇಷ್ಟೆಲ್ಲ ಒಲಿದ ಆ ಮಹಾಶಕ್ತಿಯನ್ನ ನಾನು ಕೂಡ ಹೀಗೆ ಪೂಜೆ ಮಾಡ್ತಾ ಇರೋದು. ಈಗ ನಾನು ಹೇಳ್ತಾ ಇರೋದು ಅಸ್ತ್ರವಾರಾಹಿ ಪ್ರಯೋಗ.
ಮೊದಲಿಗೆ ಮಂತ್ರ ವಿನಿಯೋಗ. ಕೈಯಲ್ಲಿ ಅಕ್ಷತೆ ನೀರು ಹಿಡ್ಕೊಂಡು ಅಸ್ಯ ಶ್ರೀ ಅಸ್ತ್ರವಾರಾಹಿ ಮಹಾಮಂತ್ರಸ್ಯ ಶಿವಋಷಿ ಜಗತಿ ಛಂದಃ ಶ್ರೀ ಅಸ್ತ್ರವಾರಾಹಿ ದೇವತಾ ಶ್ರೀ ಅಸ್ತ್ರವಾರಾಹಿ ಪ್ರಸಾದ ಸಿದ್ಧ್ಯರ್ಥ ಜಪೇ ವಿನಿಯೋಗ ಅಂತ ಹೇಳ್ತಾ ಕೈಯಲ್ಲಿದ್ದ ಅಕ್ಷತೆ ನೀರನ್ನ ತಟ್ಟೆಗೆ ಬಿಟ್ಟುಬಿಡಬೇಕು. ನಂತರ ಧ್ಯಾನಂ. ರಕ್ತಾಮಶ್ವಾಧಿರೂಢಾಂ ಶಶಿಧರ ಶಕಲಾಂ ಬದ್ಧಮೌಲಿಂ ತ್ರಿನೇತ್ರಾಂ ಪಾಶೇನಾಬಧ್ಯ ಸಾಧ್ಯಂ ಸ್ಮರಶರವಿವಶಾಂ ದಕ್ಷಿಣೆ ನಾನಯಂತೀಂ ಹಸ್ತೇನಾನ್ಯೇನ ವೇತ್ರಂ ವರಕನಕಮಯಂ ಧಾರಯಂತೀಂ ಮನೋಜ್ಞಯಾಂ ದೇವಿ ಧ್ಯಾಯೇದಜಸ್ತ್ರಂ ಕುಚಭರನಮಿತಾಂ ದಿವ್ಯಹಾರಾಭಿರಾಮಾಂ. ಹೀಗೆ ಹೇಳಿಕೊಂಡು ಅಥವಾ ಕೇಳಿಸ್ಕೊಂಡು ಪಂಚಪೂಜೆ ಮಾಡಿ. ಶ್ರೀ ಅಸ್ತ್ರವಾರಾಹಿ ಪಂಚಪೂಜಾ. ಲಂ ಪೃಥಿವ್ಯಾತ್ಮಿಕಾ ಗಂಧಂ ಸಮರ್ಪಯಾಮಿ. ಹಂ ಆಕಾಶಾತ್ಮಿಕಾಯೈ ಪುಷ್ಪಂ ಸಮರ್ಪಯಾಮಿ. ಯಂ ವಾಯುವಾತ್ಮಿಕಾಯೈ ಧೂಪಮಾಗ್ರಾಪಯಾಮಿ. ರಂ ಆಜ್ಞಾತ್ಮಿಕಾಯೈ ದೀಪಂ ದರ್ಶಯಾಮಿ. ವಂ ಅಮೃತಾತ್ಮಿಕಾಯೈ ಅಮೃತಂ ಮಹಾನೈವೇದ್ಯಂ ನಿವೇದಯಾಮಿ. ಸಂ ಸರ್ವಾತ್ಮಿಕಾಯೈ ಸರ್ವೋಪಚಾರ ಪೂಜನಂ ಸಮರ್ಪಯಾಮಿ. ಪಾನಕ, ಕೋಸಂಬರಿ, ದಾಳಿಂಬೆ ಹಣ್ಣಿನ ಮುಖ್ಯ ನೈವೇದ್ಯ ಅರ್ಪಿಸಬೇಕು. ಧೂಪವನ್ನು ಕಡ್ಡಾಯವಾಗಿ ಹಾಕಲೇಬೇಕು. ನಂತರ ರುದ್ರಾಕ್ಷಿ ಜಪಮಾಲೆಯಿಂದ ಒಂದು ಮಾಲೆ ಗಣಪತಿಯ ಜಪ, ಅಂದರೆ ಓಂ ವಕ್ರತುಂಡಾಯ ಹುಂ. ಒಂದು ಮಾಲೆ ಗುರುಗಳ ಜಪ, ಸಾಯಿನಾಥ ಮಹಾರಾಜ್ ಕಿ ಜೈ. ಮತ್ತೊಂದು ಮಾಲೆ ಶಿವಪಂಚಾಕ್ಷರಿಯ ಜಪ, ಓಂ ನಮಃ ಶಿವಾಯ ಅಂತ ಜಪಿಸಿ. ಮಹಾಶಕ್ತಿಯ ಜಪವನ್ನು 3, 5 ಅಥವಾ 9 ಮಾಲೆಯಂತೆ ನಿಮ್ಮ ಭಕ್ತಿಗೆ ಅನುಸಾರವಾಗಿ ಮಾಡಬೇಕು. ಆದರೆ ಪ್ರತಿದಿನ ಒಂದೇ ಸಂಖ್ಯೆಯಲ್ಲಿ ಒಂದೇ ಸ್ಥಳದಲ್ಲಿ ಆಸನ ಹಾಕ್ಕೊಂಡು ಜಪ ಮಾಡಬೇಕು. ಮನೆಯಲ್ಲಿ ಆಗದವರು ದೇವಸ್ಥಾನದಲ್ಲೂ ಮಾಡಬಹುದು. ಮುಖ್ಯ ಜಪ ಮಂತ್ರ ಓಂ ಆ ಹ್ರೀಂ ಕ್ರೋಂ ಏ ಹೋ ಹಿ ಪರಮೇಶ್ವರಿ ಸ್ವಾಹ ಅಂತ ಪಠಿಸಬೇಕು. ಜಪವೆಲ್ಲ ಮುಗಿದ ಮೇಲೆ ಈ ಪ್ರಾಯಶ್ಚಿತ ಮಂತ್ರವನ್ನು ಕೊನೆಯಲ್ಲಿ ಹೇಳಲೇಬೇಕು. ಕ್ಷಮಾಪಣಾ ಸ್ತೋತ್ರ. ಆವಾಹನಂ ನ ಜಾನಾಮಿ ನ ಜಾನಾಮಿ ವಿಸರ್ಜನಂ ಪೂಜಾಂ ಚೈವ ನ ಜಾನಾಮಿ ಕ್ಷಮ್ಯತಾಂ ಪರಮೇಶ್ವರಿ. ಪೂಜೆಯ ನಂತರ ಈ ಕಥೆಯನ್ನ ಕೇಳೋದ್ರಿಂದ ವ್ರತದ ಪೂರ್ಣ ಫಲ ಸಿಗತ್ತೆ.
ಬ್ರಹ್ಮಾಂಡ ಪುರಾಣದ ಪ್ರಕಾರ ಬಂಡಾಸುರ ರಾಕ್ಷಸನನ್ನ ವಧಿಸೋದಕ್ಕೆ ಪರಮ ಶಕ್ತಿಶಾಲಿ ಲಲಿತಾದೇವಿಯ ಹೃದಯದಿಂದ ಬಾಲ ತ್ರಿಪುರ ಸುಂದರಿ ಮಾತೆ, ಬುದ್ಧಿಯಿಂದ ರಾಜಶ್ಯಾಮಲಾ ಮಾತೆ, ಕೋಪ ಅಹಮ್ಮಿನಿಂದ varahi ಮಾತಾರ ಸೃಷ್ಟಿಯಾಯಿತು. ಆದ ಕಾರಣ ಈ ಮಹಾಶಕ್ತಿ ಸ್ವಲ್ಪ ಕೋಪಿಷ್ಟರೇ. ಆದರೆ ಇವರ ಕೋಪ ಇವರ ಭಕ್ತರ ಮೇಲೆ ಇರೋಲ್ಲ, ಭಕ್ತರನ್ನ ನೋವಿಸುವ ಶತ್ರುಗಳ ಮೇಲೆ. ಇವರ ಹತ್ರ ಗಿರಿಚಕ್ರ ರಥ ಇದ್ದು, ಈ ಚಕ್ರದಲ್ಲಿ ಧನ್ವಂತರಿ ಅಶ್ವಿನಿ ದೇವತೆಗಳು ಆಸೀನರಾಗಿರ್ತಾರೆ. ಆದ ಕಾರಣ ಇವರ ಅನುಷ್ಠಾನ ಮಾಡಿದ ಭಕ್ತರಿಗೆ ಆರೋಗ್ಯದ ಸಮಸ್ಯೆ ಯಾವತ್ತಿಗೂ ಬರೋದೇ ಇಲ್ಲ. ದೇವಿ ಮಹಾತ್ಮೆಯ ಸಪ್ತಶತಿಯಲ್ಲಿ ಶುಂಭ ನಿಶುಂಭ ರಕ್ತ ಬೀಜಾಸುರರ ವಧೆಗಾಗಿ ಶಿವಭಗವಂತರಿಂದ ಮಹೇಶ್ವರಿ, ವಿಷ್ಣು ಭಗವಂತರಿಂದ ವೈಷ್ಣವಿ, ಕುಮಾರಸ್ವಾಮಿಯಿಂದ ಕೌಮಾರಿ, ನರಸಿಂಹಸ್ವಾಮಿಯಿಂದ ನರಸಿಂಹಿಣಿ ಅಂದರೆ ಪ್ರತ್ಯಂಗಿರಿ, ವರಾಹಸ್ವಾಮಿಯಿಂದ varahi ಮಹಾಶಕ್ತಿ, ಹೀಗೆ ಸಪ್ತ ಮಾತೃಕೆಯರು ಉದ್ಭವಿಸಿದರು ಅಂತ ಖಡ್ಗಮಾಲಾದಲ್ಲಿ ಉಲ್ಲೇಖ ಇದೆ. ಹಿರಣ್ಯಾಕ್ಷ varahi ಮಹಾಶಕ್ತಿಯ ಅಖಂಡ ಆರಾಧಕನಾಗಿರ್ತಾನೆ. ಒಮ್ಮೆ ಮಾತೆಯನ್ನು ಕುರಿತು ತಪಸ್ಸು ಮಾಡಿ ಸಾವಿಲ್ಲದ ವರ ಬೇಡ್ತಾನೆ. ಆಗ ಆ ಮಹಾಶಕ್ತಿ ಸಾವು ಪ್ರತಿಯೊಂದು ಜೀವಿಗೂ ಅನಿವಾರ್ಯ, ಬೇರೊಂದು ವರ ಬೇಡು ಅಂತ ಸೂಚಿಸಿದಾಗ ನಿನ್ನನ್ನು ಬಿಟ್ಟು ಯಾರಿಂದಲೂ ನನಗೆ ಸಾವು ಬರಬಾರದು, ಮತ್ತೆ ಮೂಲ ರೂಪವಾದ ನಿಮ್ಮಿಂದ ನನಗೆ ಸಾವು ಬರಬಾರದು ಅಂತ ವರ ಪಡ್ಕೊಳ್ತಾನೆ. ಅಸ್ತು ಎಂದ ಮಹಾಶಕ್ತಿ ನಂತರದ ದಿನಗಳಲ್ಲಿ ಹಿರಣ್ಯಾಕ್ಷನ ಕೆಟ್ಟ ಕೃತ್ಯ ಅಟ್ಟಹಾಸವನ್ನು ತಡೀಲಾರದೆ ವರಾಹಸ್ವಾಮಿಯ ಒಳಹೊಕ್ಕು ಸಂಹರಿಸ್ತಾರೆ. ಮತ್ಸ್ಯ ಪುರಾಣದಲ್ಲಿ ಶಿವಭಗವಂತರು ಅಂಧಕಾಸುರನನ್ನ ಸಂಹರಿಸುವಾಗ ಶಿವನಲ್ಲಿ ಪಾರ್ವತಮ್ಮನವರೇ ವಾರಾಹಿಯಾಗಿ ಹೊರಹೊಮ್ಮುತ್ತಾರೆ. ಇವರನ್ನ ಎರಡು ವಿಧವಾಗಿ ಪೂಜಿಸ್ತಾರೆ. ಒಂದು ಸಾತ್ವಿಕ, ಎರಡನೆಯದು ತಾಮಸಿಕ, ಅಂದರೆ ವಾಮಾಚಾರ. ನಮ್ಮ ಪರಮ ಗುರುವಾದ ಆದಿಶಂಕರಾಚಾರ್ಯರು ಬ್ರಹ್ಮವಿದ್ಯಾ ಸ್ವರೂಪವಾಗಿ ಸಾತ್ವಿಕ ಸೌಮ್ಯ ರೂಪದಲ್ಲಿ ಪೂಜಿಸಿರಿ ಅಂತ ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ. ಇನ್ನು ಇವತ್ತಿನ ಟಿಪ್, ಅನುಷ್ಠಾನ ಮಾಡುವಾಗ ಕೆಲವು ಚಿಕ್ಕ ಪುಟ್ಟ ತೊಂದರೆಗಳು ಬರುತ್ತೆ. ಆದರೆ ಅದಕ್ಕೆ ಹೆದರದೆ ತಾಯಿಯ ಚರಣಗಳನ್ನು ಸ್ವಲ್ಪವೂ ಸಂದೇಹಿಸದೆ ದೃಢ ಮನಸ್ಸಿನಿಂದ ಹಿಡಿದು ಅನುಷ್ಠಾನ ಮಾಡಿದ್ರೆ 100ಕ್ಕೆ 100ರಷ್ಟು ಫಲ ಸಿಕ್ಕೇ ಸಿಗತ್ತೆ. ಇದು ಸತ್ಯ. ನಮಸ್ಕಾರ. ಜೈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ವಾರಾಹಿ ಮಾತೆಗೆ.